ನಮಸ್ಕಾರ, ನಾನು ನಿಮ್ಮ ಆರ್ ಎಮ್ ಸಿ ಮಧು ಮಾತಾಡ್ತಾ ಇರೋದು. ನಿನ್ನೆ ಆಗಿರೋ ಬೇಜಾರಿಗೆ ಲೈಫಲ್ಲಿ ಫಸ್ಟು ಏನು ಮಾಡ್ತೀವೋ ಬಿಡ್ತೀವೋ ಒಂದು ಮನೆ ಮಾಡ್ಕೊಬಿಡ್ಬೇಕು. ಏಕೆ ಅಂತಂದರೆ ಕೆಲವೊಂದು ಸರಿ ನಡೆಯುತ್ತೆ ಗೊತ್ತಾ ಅವಮಾನಗಳು. ಅವಮಾನಗಳು ನೋಡಿದಾಗ ಬೆಳೀಬೇಕು, ದುಡ್ಡು ಮಾಡಬೇಕು, ಒಂದು ಮನೆ ಮಾಡ್ಕೋಬೇಕು, ಆಡ್ಕೊಳ್ಳೋರ ಮುಂದೆ ಬದುಕು ತೋರಿಸ್ಬೇಕು ಅನಿಸುತ್ತೆ. ಏನು ಕಾರಣ, ನಾನು ರೀಸೆಂಟಾಗಿ ಮನೆ ಚೇಂಜ್ ಮಾಡಿದೆ, ಎಲ್ರಿಗೂ ಗೊತ್ತು, ವೀಡಿಯೋ ಹಾಕಿದ್ದು. ಹೊಸ ಮನೆಗೆ ಬಂದೆ, ಹಳೆ ಮನೆದು ಇನ್ನೂ ಅಡ್ವಾನ್ಸ್ ಕ್ಲಿಯರ್ ಆಗಿರಲಿಲ್ಲ. ಸೊ ನಿನ್ನೆ ಓನರು ಕಾಲ್ ಮಾಡಿ ಅಡ್ವಾನ್ಸ್ ಕೊಡ್ತೀವಿ ಬನ್ನಿ ಅಂತ ಅವ್ರ ಮಗ ಅವ್ರ ತಾಯಿ ಕರೆದ್ರು. ಸೊ ಇಲ್ಲಿಂದ ಹೋದು. ಹೋಗೋಕ್ಕೂ ಮುಂಚೆ ಓನರ್ ಮಗ ಸ್ವಲ್ಪ ತರ್ಡ್ ಕ್ಲಾಸ್ ಥರ ಮಾತಾಡಿದ್ದ. ಅವನು ತರ್ಡ್ ಕ್ಲಾಸೇ, ಅವ್ರ ಮ ಅವ್ರ ಅಮ್ಮನೂ ತರ್ಡ್ ಕ್ಲಾಸೇ ಮಾತಾಡಿದ. ಸೊ ಅಲ್ಲಿಗೆ ಹೋದಾಗ ಅವನು ಇರಲಿಲ್ಲ. ನಾನು ಬರ್ತಾಯಿದ್ದೀನಿ ಇರು ಅಂತ ಹೇಳಿದೆ, ಇರಲಿಲ್ಲ. ಆ ಅಮ್ಮ ಒಬ್ಬಳೇ ಇದ್ಲು. ನೀವು ನಂಬಲ್ಲ, ನಾವು ಆ ಯಮ್ಮನ ಜೊತೆ ವಾದ ಮಾಡೋಕ್ಕಾಗದೆ ಕೊನೆಗಿಬ್ಬರು ಪಿ ಸಿಗಳನ್ನ ಕರೆಸಿ ಪೊಲೀಸವ್ರನ್ನ, ಅವರು ಆ ಯಮ್ಮನ್ನ ಹತ್ರ ಆಡೋಕ್ಕಾಗದೆ ಈ ಅಮ್ಮ ಹುಚ್ಚು, ಎಂಥ ಮನೆಗೆ ಬಂದು ಸೇರ್ಕೊಂಡಿದ್ಯಪ್ಪ ನೀನು ಅಂತ ಉಗಿದು ಕೊನೆಗೆ ಬಂದು ಸ್ಟೇಷನಲ್ಲಿ ರೇಟಿಂಗ್ ಮುಖಾಂತರ ಕಂಪ್ಲೇಂಟ್ ಕೊಡಿ, ಈ ಅಮ್ಮನ ಹತ್ರ ಮಾತಾಡೋಕ್ಕಾಗಲ್ಲ, ಈ ಅಮ್ಮ ನಾರ್ಮಲ್ ಅಲ್ಲ, ಬಾಯ ಏನು ಈ ಅಮ್ಮಂದು ಅಂತ. ಈ ಅಮ್ಮ ಪೊಲೀಸರು ಬರೋಕ್ಕೂ ಮುಂಚೆ ಎಷ್ಟು ಮಾತಾಡಿದ್ಲು ಎಷ್ಟು ಮಾತಾಡಿದ್ಲು ಅಂತಂದರೆ ಆ ವಿಡಿಯೋ ಕ್ಲಿಪ್ ಹಾಕ್ತೀನಿ ನಿಮಗೆ, ಅಷ್ಟು ಮಾತಾಡಿದ್ಲು. ಆಮೇಲೆ ಆ ಅಮ್ಮ ಹೇಳುತ್ತೆ, ನೀವು ಬರೋಕ್ಕಿಂತ ಮುಂಚೆ ಒಬ್ಬರಿದ್ದರು, ಅವರು ಯಾವ ಕ್ಯಾಟಗರಿ ಅವರು ಅಂತ ಬೇರೆ ಒಂದು ಪದವ ಯೂಸ್ ಮಾಡ್ತಾಳೆ ಅಮ್ಮ. ನಾನು ಅದಕ್ಕೆ ಕೇಳಿದೆ, ನೀನು ಬಾಡಿಗೆ ಮನೆ ಕಟ್ಟಿದ್ಮೇಲೆ ಜಾತಿನ ಯಾಕಮ್ಮ ನೋಡ್ತೀಯಾ? ಸರಿ, ಆ ಜಾತಿಯವರು ಅಂದಮೇಲೆ ನೀನು ಯಾಕೆ ಮನೆ ಕೊಟ್ಕೊಂಡೆ? ಅವ್ರು ಯಾರೂ ಮನುಷ್ಯರಲ್ವಾ? ಅವ್ರಿಗೆ ಯಾರಿಗೂ ಬದುಕ ಅರ್ಹತೆ ಇಲ್ವಾ? ಕೀಳು ಜಾತಿ ಅಂದ ತಕ್ಷಣಕ್ಕೆ ಅವರೆಲ್ಲ ಏನು ಕಂಡಿರೋ ಪ್ರಕಾರ ಅವ್ರ ಬದುಕ ಅರ್ಹತೆನೇ ಇಲ್ವಾ? ಎಷ್ಟೋ ಜನ ಓದಿ ಎಂತೆಂಥ ಎಜುಕೇಟೆಡ್ಗಳಾಗವ್ರೆ. ನೀವು ಈ ಥರ ಹಿಂಗಿಡ್ಸಿ ಹಿಂಗಿಡ್ಸಿ ಹಿಂಗಿಡ್ಸಿನಿ ಜಾತಿ ಬೀಜ ಬಿತ್ತಿ ಬಿತ್ತಿ ಬಿತ್ತಿನಿ ಎಷ್ಟೋ ಜನಕ್ಕೆ ಕೆಲವ್ರು ಕಂಡ್ರೇ ಆಗಲ್ಲ, ಒಬ್ರನ್ನೊಬ್ರು ಕಂಡ್ರೇ ಆಯ್ತಲ್ಲ. ಹಿಂಗೆ ಮಾತಾಡಿ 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 ನನ್ಗೆ ಆ ಜಾತಿಗೂ ಸಂಬಂಧ ಇಲ್ಲ. ಆದರೆ ಆಯಮ್ಮ ಮಾತಾಡಿದ ಆ ಜಾತಿಯವ್ರ ಬಗ್ಗೆ, ಆ ಯಮ್ಮ ಆ ಜಾತಿ ಬಗ್ಗೆ ಮಾತಾಡ್ತಿದ್ದ ತಕ್ಷಣಕ್ಕೆ ಎದುರುಗಡೆ ಮನೇಲಿ ಒಂದು ಅದೇ ಕ್ಯಾಟಗರಿಗೆ ಸೇರಿದಂಥ ಒಂದು ಹೆಣ್ಣು ಮಗಳು ಡೈರೆಕ್ಟಾಗಿ ಹುಡುಗಿ ಜಗಳಕ್ಕೆ ಬಂದ್ಲಿ ಅಮ್ಮನ ಮೇಲೆ. ನೀನು ನೀನು ಏನೈತೆ ಅಷ್ಟು ಮಾತಾಡಮ್ಮ, ಜಾತಿ ಬಗ್ಗೆ ಯಾಕೆ ಮಾತಾಡ್ತೀಯ? ನಮ್ಮ ಜಾತಿ ನಮಗೆ ಹೆಚ್ಚು, ನಿಮ್ಮ ಜಾತಿ ನಿಮ್ಗಾದ್ರಿ ಅಂತ ಹುಡುಗಿ ಡೈರೆಕ್ಟಾಗಿ ಜಗಳಕ್ಕೆ ಬಂದ್ಬಿಟ್ಲು. ಆಗ ಈ ಅಮ್ಮ ಬಾಯಿ ಮುಚ್ಕೊಂಡ್ಲು, ಇಲ್ಲ ನಾನು ಹಂಗೆ ಮಾತಾಡಿಲ್ಲ ಹಿಂಗೆ ಮಾತಾಡಿಲ್ಲ ಅಂತ.
ಅದು ಅಲ್ಲಿಗೆ ಮುಗೀತು. ಪಿ ಸಿಗೋ ಪೊಲೀಸವ್ರು ಬಂದರು, ಪೊಲೀಸವರು ಮಾತಾಡಿದ್ರು. ಸರಿ ಅಮ್ಮ, ಅಗ್ರಿಮೆಂಟ್ ಪೇಪರ್ ತಂದಿದ್ದಾರೆ, ಕೀ ತಗೊಂಬಂದಿದ್ದಾರೆ, ಮನೆ ನೋಡ್ಬಿಟ್ಟು ಅಡ್ವಾನ್ಸ್ ಏನೈತೆ ಕೊಟ್ಟು ಕಳ್ಸಮ್ಮ ಅಂತ. ಆದರೆ ಆಯಮ್ಮ ಹೇಳೋದೇನು, ಕೀಸ್ ಮಡಿಕೊಂಡು ಎರಡು ದಿನ ಮನೆ ನೋಡಿ ಅದೆರಡು ದಿನ ಆದಮೇಲೆ ಅಡ್ವಾನ್ಸ್ ಕೊಡಬೇಕಂತೆ. ಕೀ ಏನಾದರೂ ನಾವೇ ಇಟ್ಕೊಂಡ್ರೆ ದಿನ ಬಾಡಿಗೆ ರೈಸ್ ಆಗುತ್ತಾ ಹೋಗುತ್ತಂತೆ. ಪೊಲೀಸವ್ರು ಏನು ಕೇಳ್ತಿರೋದು, ಸರಿ ಅಮ್ಮ ಎಷ್ಟು ತಿಂಗಳಾಯ್ತು ಇವ್ರು ನಿಮ್ಮ ಮನೆಗೆ ಬಂದು? ಸರ್ ನಾಲ್ಕೇ ತಿಂಗಳು. ನಾಲ್ಕೇ ತಿಂಗಳಲ್ಲಿ ಮನೆ ಏನಾಗ್ಬಿಟ್ಟಿರ್ತದಮ್ಮ? ಸರಿ ನಾವು ಇದ್ದೀವಿ ಜೊತೇಲಿ, ಬಾ ಅದೇನಾಗೈತೆ ನೋಡೋಣ, ಏನಾರ ಹೋಗಿದ್ರೆ ನಾವೇ ನಿಂತು ಮಾಡಿಸ್ಕೊಡ್ತೀವಿ ಅಂತ ಪೊಲೀಸವರನ್ನು. ಆಯಮ್ಮ ನನಗೆಲ್ಲ ಗೊತ್ತು, ನಮ್ಮ ಪೊಲೀಸ್ ಗೊತ್ತು, ನಮಗೆ ಲಾಯರ್ ಗೊತ್ತು, ಲಚ್ಚರ್ ಅವರೇ ನಮ್ಮಲ್ಲಿ, ಪೊಲೀಸ್ ಅವರೇ, ಜಡ್ಜ್ ಅವರೇ, ಎದುರ್ಸಕ್ಕೆ ಬಂದಿದ್ದೀರಾ ನೀವು? ಏನು ಮಾಡ್ತೀರಾ ನನ್ನ? ಕೋರ್ಟೇನು ಕೋರ್ಟ್ ಗಂಟೆ ಹೊಂಟೋಗ್ಬಿಡೋದಾಗಲಿ, ನೀವೇನು ಮಾಡ್ತೀರಾ ಮಾಡ್ಕೊಳ್ರಿ. ಪೊಲೀಸವ್ರಿಗೆ ತಲೆ ಕೆಟ್ಟೋಯ್ತೈತೆ ಅಮ್ಮನ ನೋಡಿ. ಪೊಲೀಸವರು ಎಂಥ ಜಾಗದಲ್ಲಿ ಮನೆ ಮಾಡ್ಕೊಂಡಿದ್ಯಪ್ಪ ಬಂದು ಬಂದು, ಈ ಅಮ್ಮ ಯಾರೋ ಹುಚ್ಚಿ ಥರ ಆಡ್ತಾವಳಲೆ ಅಂತ. ಆ ಅಮ್ಮನ ಮಾತು ಕೇಳಿದ್ರೆ ಎಂಥವ್ರಿಗಾದ್ರೂ ಹೋಗ್ಲಿ ರೋಷ ವೇಷ ಎಲ್ಲ ಬಂದ್ಬಿಡುತ್ತೆ. ಲೈಫಲ್ಲಿ ಬಾಡಿಗೆ ಮನೆಗೆ ಹೋಗ್ಬಾರ್ದು ಗುರು, ಏನಾರ ಕಷ್ಟ ಬಿದ್ದು ಹೆಂಗಾದ್ರೂ ಶ್ರಮ ಬಿದ್ದು ಎಲ್ಲಾದರೂ ಒಂದಿಷ್ಟಾಗಲ ಮನೆ ಮಾಡ್ಕೊಬಿಡೋಣ ಅನ್ಸುತ್ತೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಸೊ ಹೊಸ ಮನೆಗೆ ಬಂದಿರೋ ಕಾರಣದಿಂದ ಈ ಮನೆಗೆ ಒಂದಷ್ಟು ಫ್ಯಾನು, ಟಿ ವಿ ಇದು ಯಾವುದು ಫಿಟ್ ಮಾಡಿರಲಿಲ್ಲ. ನನ್ನ ಫ್ರೆಂಡೊಬ್ಬ ಬೆಂಗಳೂರಿಂದ ಬಂದಿದ್ದ, ಅವನು ಫಿಟ್ ಮಾಡೋಕ್ಕೆ ಅಂತ. ಸೊ ನಮ್ಮ ಹೋಟ್ಲನ್ನ ನಾವು ಎರಡು ಗಂಟೆ ಅಷ್ಟು ಒಳಗಡೆ ಹೋಟ್ಲು ನಿಲ್ಲಿಸ್ಬೇಕು. ಸೊ ಅಡುಗೆ ಪಾಠಕ್ಕೆ ಅಡುಗೆ ನಡೀತಾ ಇದೆ. ಈಗ ಅವನು ಬೇರೆ ಫಿಟ್ಟಿಂಗ್ ಬಂದವನೇ, ಇದನ್ನೆಲ್ಲ ಫಿಟ್ ಮಾಡಿಸಿ, ಇದನ್ನೆಲ್ಲ ರೆಡಿ ಮಾಡಿಸಿ, ಇವೆಲ್ಲ ಮಾಡಿಸಿ ಹೋಟ್ಲ್ ಹತ್ರ ಗಾಡಿ ತಗೊಂಡೋಗಿ ನಿಲ್ಲಿಸೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗೋಯ್ತು, ಎರಡು ಅವರ್ ಲೇಟು. ಅದಾದಮೇಲೆ ನೋಡಿದ್ರೆ ಲೇಟಾಗೋದು, ವ್ಯಾಪಾರನೂ ಡಲ್ಲು. ರಾತ್ರಿ ಹನ್ನೊಂದುವರೆ ಎಲ್ಲ ಹಂಗೆ ಉಳ್ದೈತೆ, ವ್ಯಾಪಾರನೇ ಇಲ್ಲ. ಸೊ ಅಷ್ಟಾದಮೇಲೆ ಇವತ್ತು ಬೆಳಗ್ಗೆ ರಾಮನಗರದಲ್ಲಿ ಡೆವಿಲ್ ಸಿನಿಮಾಗೆ ನಮ್ಮ ಹುಡುಗರೆಲ್ಲ ನನ್ನ ಫೋಟೋ ಬ್ಯಾನರ್ ಹಾಕ್ಸಿ ಟೀ ಶರ್ಟ್ಗಳು ತಂದು ಇವತ್ತು ಆರು ಗಂಟೆ ಶೋಗೆ ಫಿಲಮ್ಗೆ ಹೋಗ್ಬೇಕಾಗಿತ್ತು. ನಿನ್ನೆ ಆಗಿರೋ ಬೇಜಾರಿಗೆ ರಾತ್ರಿ ಮಲ್ಕೊಂಡಿದ್ದೆ ಎರಡು ಗಂಟೆ. ಇಷ್ಟು ಇಷ್ಟು ತಲೆನೋವಲ್ಲಿ ನೀವು ನಂಬಲ್ಲ, ನನಗೆ ಹೋಗೋಕ್ಕೂ ಆಗಲಿಲ್ಲ. ಎದ್ದಿದ್ದೆ ಇವಾಗ ಎಂಟೂವರೆಯಲ್ಲಿ, ಆಗಲೇ ಇಲ್ಲ. ಫಸ್ಟ್ ಡೇ ಫಸ್ಟ್ ಶೋ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಈ ದರಿದ್ರ ನಿನ್ನೆ ನಡೆದಿದ್ದಂಥ ಈ ಈ ಇದರಲ್ಲಿ ನನಗೆ ಎಷ್ಟು ಬೇಜಾರಾಗೈತೆ ಅಂತಂದರೆ ಅಷ್ಟು ಬೇಜಾರು. ಅದಕ್ಕೆ ಲೈಫಲ್ಲಿ ಏನು ಮಾಡ್ತಿರೋ ಮಾಡಲ್ಲ, ಇಷ್ಟಾಗಲ ಜಾಗ ಮಾಡಿ ಒಂದಿಷ್ಟಾಗಲ ಗೂಡು ಕಟ್ಕೊಂಡ್ಬಿಡ್ಬೇಕು.
ಸಮಾಜದಲ್ಲಿ ಆಗಲೇ ನಿಮ್ಗೊಂದು ಬೆಲೆ. ಮಾಡೇ ಮಾಡ್ತೀನಿ, ಬಿಡಲ್ಲ. ಅಂದರೆ ಏನೂ ಇಲ್ಲ ಅಂತ ಈ ಆಳ್ಸಕ್ಕೆ ಹೋಗ್ಬಿಡಿ. ಇವತ್ತು ಹಿಂಗಿದ್ದ ವ್ಯಕ್ತಿ ನಾಳೆ ಹಿಂಗೆ ಇರಲ್ಲ. ಸರ್ಕಾರದಿಂದ ಒಂದು ಹೊಸ ಕಾನೂನು ಬಂದೈತೆ, ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಬನ್ನಿ. ಬಾಡಿಗೆ ಮನೇಲಿ ಇರೋರಿಗೆ ಹಾಗೆ ಬಾಡಿಗೆ ಕೊಡೋರಿಗೆ. ನಮಸ್ಕಾರ.
ಎರಡು ತಿಂಗಳ ಬಾಡಿಗೆಯನ್ನ ಡೆಪಾಸಿಟ್ ರೀತಿ ಇಡಬೇಕು ಮತ್ತು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕರಾರು ಪತ್ರವನ್ನ ನೋಂದಣಿ ಮಾಡಿಸಬೇಕು. ಬಾಡಿಗೆ ಕರಾರಿಗೆ ಸಹಿ ಹಾಕಿದ ಎರಡು ತಿಂಗಳ ಒಳಗಡೆ ನೋಂದಣಿ ಮಾಡಿಸೋದು ಕಡ್ಡಾಯ. ನಿಯಮ ಮೀರಿದ್ರೆ ಮಾಲೀಕರ ಮೇಲೆ ಐದು ಸಾವಿರ ರೂಪಾಯಿಂದ ಎರಡು ಆ, ದಂಡ ವಿಧಿಸಲಾಗುತ್ತೆ. ಎರಡು ತಿಂಗಳ ಬಾಡಿಗೆಯನ್ನ ಮಾತ್ರ ಮಾಲೀಕರು ಪಡ್ಕೊಳ್ಬೇಕು. ವಾಣಿಜ್ಯ ಕಟ್ಟಡಕ್ಕೆ ಅಂದ್ರೆ ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ ಆರು ತಿಂಗಳ ಬಾಡಿಗೆಯನ್ನ ಅಡ್ವಾನ್ಸ್ ಆಗಿ ಪಡ್ಕೊಳ್ಬೇಕು. ರೆಸಿಡೆನ್ಸ್ಗಳಿಗೆ, ಮನೆಗಳಿಗೆ ಎರಡು ತಿಂಗಳ ಬಾಡಿಗೆಯನ್ನ ಮಾತ್ರ ಅಡ್ವಾನ್ಸ್ ರೂಪದಲ್ಲಿ ಪಡ್ಕೊಳ್ಬೇಕಾಗತ್ತೆ. ಹತ್ತು ತಿಂಗಳ ಬಾಡಿಗೆಯನ್ನ ಪಡ್ಕೊಳ್ಳೋ ಹಾಗಿಲ್ಲ.